Hi friends, good morning. ಹೇಗಿದ್ದೀರಾ ನೀವೆಲ್ಲ? ನಾನಂತೂ ತುಂಬಾ ಚೆನ್ನಾಗಿದ್ದೇನೆ. ನೀವು ಕೂಡ ನನ್ನ ಹಾಗೆ ತುಂಬಾ ಚೆನ್ನಾಗಿದ್ದೀರಿ ಎಂದು ಭಾವಿಸಿರುತ್ತೇನೆ. ಹೇಗಿದೆ ಮಳೆ ಎಲ್ಲ? ನಮ್ಮ ಕಡೆ ಅಂತೂ ಹೆವಿ ಮಳೆ, ತುಂಬ ಜೋರಾಗಿ ಮಳೆ ಬರ್ತಿದೆ. ಏನು ಹೇಳಬೇಕಂತೇಳಿ, ಈ wayanadu ಕೇರಳದ್ದೆಲ್ಲ ನ್ಯೂಸ್ ನೋಡಿದ್ರುಂಟಲ್ಲ, ತುಂಬಾ ಬೇಜಾರಾಗುತ್ತೆ. ಅಂದರೆ ರಾತ್ರಿ ಮಲಗಿದ್ದ ವ್ಯಕ್ತಿಗಳು ಬೆಳಿಗಿಲ್ಲ ಅಂತ ಹೇಳಿದರೆ ಅದಕ್ಕೆ ಅರ್ಥ ಇದೆಯಾ? ಈ ಮಗುವಿನ ಬಾಡಿ ಎಲ್ಲ ಕೊಚ್ಚಿಕೊಂಡು ಬಂದದ್ದೆಲ್ಲ ನೋಡಿ, ಮಗುವಿನ ಬಾಡಿ ಎಲ್ಲ ತೋರಿಸ್ತಿದ್ರು ನೋಡಿ, ಅದೆಲ್ಲ ನೋಡಿ ಅಂತಲ್ಲ ಏನೋ ಅಂತ ಹೆದರಿಕೆ. ಪಾಪ ತಂದೆ ತಾಯಿ ಎಲ್ಲಿದ್ದಾರೋ, ತಾಯಿ ಎಲ್ಲಿದ್ದಾರೆ, ಅಣ್ಣ ತಮ್ಮ ಅಕ್ಕ ತಂಗಿ ಅವರಿವರು ಎಲ್ಲೆಲ್ಲಿದ್ದಾರೋ, ಬಾಡಿ ಎಲ್ಲ ಹೇಗಿದೆಯೋ ದೇವ, ಎಂತ ವರ್ಣಿಸಲು ಎಂತ ಹೇಳಿ ನೆನೆಸಿದ್ರೇ ಆಗುದಿಲ್ಲ. ಅವರಿಗೋಸ್ಕರ ಪ್ರಾರ್ಥಿಸಿ, ಎಲ್ಲರೂ ಪ್ರಾರ್ಥಿಸಿ. ಪಾಪ ಏನೋ ಬದುಕಿ ಬರಲಿ ಅಂತ ಅನಿಸ್ತಿದೆ ನನಗೆ, ಆ ಥರ ಅನಿಸ್ತಿದೆ. ಮನೆಗಿನೆ ಎಲ್ಲ ಹೋದರೆ ಹೋಗಲಿ ಆಚೆ, ಏನು ಹೋಗಲಿ ಆಚೆ, ಜೀವ ಆದರೂ ಬದುಕಿ ಬರಲಿ ಅಂತ ಅನಿಸ್ತಿದೆ. ಏನು ಮಾಡೋಣ, ಎಂಥ ನ್ಯೂಸ್ ಬರೀ ಅದೇ ಇದೆ, ನೋಡಿದ್ರೇ ಬೇಜಾರಾಗುತ್ತೆ. ಓಕೆ, ನಮ್ಮ ಮನೆಯಲ್ಲಿ ಸಹ ಲೈಟಾಗಿ ಎಲ್ಲ ನೀರು ಬಂದಿದೆ. ಪ್ರಳಯ ಪ್ರಳಯ ಅಂತಲ್ಲ, ನದಿ ನೀರು ಜಾಸ್ತಿಯಾಗಿ ಈ ಕಡೆ ನಮ್ಮ ಮನೆಯ ಕಡೆ ಎಲ್ಲ ಬಂದಿದೆ. ಬನ್ನಿ ನೋಡೋಣ. ಓಕೆ, ಅಪ್ಪ ಅಪ್ಪ ಇಲ್ಲಿ ಬಾ, ಅಪ್ಪ ಇಲ್ಲಿ ಬಾ, ಇಲ್ಲಿ ಬಾ ಅಪ್ಪ. ಮನೆಯಲ್ಲೊಂದು ಮಗು ಇದ್ದಾರೆ, ಎಷ್ಟು ಚಂದ ಅಲ್ವಾ? ಅಪ್ಪ ಏಪ್ಪ ಇಲ್ಲಿ ಬನ್ನಿ, ಬನ್ನಿ ಇಲ್ಲಿ. ಈಗ ಈಗ ಯಾರು ಯಾರು ಯಾರು? ನನ್ನ ಮಗು ಟಿವಿ ನೋಡ್ತಿದ್ದಾನೆ ಈಗ. ನಾನಿಲ್ಲಿ ಶೂಟಿಂಗ್ ಮಾಡ್ತಾ ಇದ್ದೇನೆ. ಕೆಮ್ಮು ಇದೆ ಮಗುವಿಗೆ. ಅಪ್ಪ ಅಪ್ಪ ಏ ಅಪ್ಪ, ಅಪ್ಪ ಕಿಟ್ಟ, ಏ ಅಪ್ಪ ಕಿಟ್ಟ, ಏಪ್ಪ ಅಪ್ಪ ಇಲ್ಲಿ ಬನ್ನಿ, ಅಪ್ಪ ಇಲ್ಲಿ ಬನ್ನಿ, ಅಪ್ಪ ಇಲ್ಲಿ ಬನ್ನಿ, ಏಪ್ಪ ಇಲ್ಲಿ ಬನ್ನಿ. ಅಪ್ಪು ಇಲ್ಲಿ ಬನ್ನಿ. ಸುಮಾ ಸುಮಾ, ಏ ಚುಮಾ, ಚುಮ್ಮಾ, ದಾ ಅಮ್ಮ, ಏ ಅಮ್ಮ, ಅಮ್ಮುದ the the. ನಿಜವಾಗಿ ಇದು ಬಟ್ಟೆಯನ್ನು ನಾನು ಹೀಗೆ ಹಾಕಿ ಫ್ರೆಂಡ್ಸ್, ಕಾಣಿಸ್ತಿದೆಯಾ? ಇಲ್ಲಿ ನೋಡಿ, ರೋಡಿನಲ್ಲೆಲ್ಲ ನೀರು ಬಂದಿದೆ ನೋಡಿ. ಅಲ್ಲೇ ಮೇನ್ ರೋಡು ಇದು, ನೇತ್ರಾವತಿ ನದಿ. ಕಾಂಕ್ರೀಟ್ ರೋಡ್ ಇತ್ತು ನೋಡಿ. ನದಿ ಮತ್ತು ರೋಡ್ ಒಂದೇ ಸಮವಾಗಿದೆ ನೋಡಿ. ಹೇಗೆ ಹೇಗೆ ಗಾಡಿಯೆಲ್ಲ ಪಾಸ್ ಆಗಲಿಕ್ಕೆ ಆಗುದಿಲ್ಲ, ಯಾಕಂತೇಳಿದರೆ ಇದು ವಾಹನಗಳೆಲ್ಲ ಹಾಳಾಗುತ್ತಲ್ಲ, ಇಂಜಿನ್ಸ್ ಎಲ್ಲ. ಫಸ್ಟ್ ಟೈಮ್ ಈ ಸಲ ಬಂದದ್ದು, ಹೋದ ವರ್ಷ ಇರಲಿಲ್ಲ. ಹೋದ ವರ್ಷ ಮಳೆನೇ ಇರಲಿಲ್ಲಲ್ಲ. ಒಂದು ಒಂದು ತಿಂಗಳಲ್ಲಿ ಒಂದು ಐದಾರು ಸಲ ಮಳೆ ಬಂದಿದ್ದೇನೆ ಅಷ್ಟೇ ಅಲ್ಲ. ಮಳೆಗಾಲದಲ್ಲಿ ಒಂದು ಜಾಸ್ತಿ ಅಂದರೆ ಒಂದು 10-15 ಮಳೆ ಬಂದು, 10 ಮಳೆ ಬಂದಿರ್ಬೋದು ಅಷ್ಟೇ. ಈ ಸಲ ನೋಡಿ, ಈ ಸಲ ಸುರಿಯುವ ಮಳೆ ಎಷ್ಟಿದೆ ಅಂತ ಹೇಳಿದರೆ ಹೇಳಲಿಕ್ಕೇ ಸಾಧ್ಯ ಇಲ್ಲ, ಅಷ್ಟು ಮಳೆ. ಇಲ್ಲೆಲ್ಲ ನಾವು ಆಟ ಆಡಲಿಕ್ಕೆಲ್ಲ ಹೋಗ್ತಿದ್ವಿ. ಮತ್ತು ನಾನು ದಿನಾಲೊಂದು ಪಪ್ಪಾಯಿ ಗಿಡದ ಹತ್ರ ವೀಡಿಯೋ ಮಾಡ್ತಿದ್ದೆ ನೋಡಿ. ಅವು ಅಲ್ಲಿ ಅಲ್ಲಿ ಪಪ್ಪಾಯಿ ಗಿಡದ ಹತ್ರ ನಾನು ವೀಡಿಯೋ ಮಾಡ್ತಿದ್ದೆ ಡೈಲಿ. ಅಲ್ಲೆಲ್ಲ ಈಗ ನೀರು ಬಂದಿದೆ. ಆಚೆ ಹೋದರೆ ಏನಾಗ್ಬೋದು ಗೊತ್ತಾ? ಒಂದು ವೇಳೆ ಮಣ್ಣು ಕುಸಿದ್ರೆ ಉಂಟಲ್ಲ, ನಾವು ಸೀದಾ ನದಿಗೆನೆ ಬೀಳ್ಬೋದು. ನನಗಂತೂ ಈಜಲಿಕ್ಕೆ ಅಂತೂ ಬಿಲ್ಕುಲ್ ಬರೋದೇ ಇಲ್ಲ, ಒಂದು ಇಂಚು ಬರೋದಿಲ್ಲ ನನಗೆ. ನಾನು ಬಿದ್ದ ತಕ್ಷಣ ಆವಾಗಲೇ ಒಂದು ಸೆಕೆಂಡಲ್ಲಿ ಸತ್ತು ಹೋಗುವೆ, ಗೊತ್ತಾಯ್ತಾ? ಅದಕ್ಕೆ ಈಜು ಕಲಿಬೇಕು. ಅದಕ್ಕೆ ಹೇಳುದು ನಾವು ಏನಾದರೂ ಸಮಸ್ಯೆಗಳು ಬರೋ ಮೊದಲು ನಾವು ಅದಕ್ಕೆ ರೆಡಿ ಆಗಿರಬೇಕು ಅಂತೇಳಿ. ಇದಕ್ಕೆಲ್ಲ CRZ area ಅಂತ ಹೇಳ್ತಾರೆ. ಅಂತ ಈಗ ನದಿ ಯಾವಾಗ ಆವರಿಸಿಕೊಳ್ತದೆ ಅಂತ ಹೇಳಲಿಕ್ಕೆ ಆಗ್ಲಿಕ್ಕಿಲ್ಲ. ಇವಾಗ ಹೀಗೆ, ಇನ್ನು ಮುಂದೆ ಮುಂದೆ ಮಳೆ ಎಲ್ಲ ಜಾಸ್ತಿ ಆದಾಗ ಹೆಂಗಿರ್ಬೋದು ಹೇಳಲಿಕ್ಕೆ ಆಗುದಿಲ್ಲ ಅಲ್ಲ. ಮಳೆ ಇನ್ನೆಲ್ಲ ರೋಡನ್ನು ಸಹ ಆಕ್ರಮಿಸಿ ಎಲ್ಲ ಈ ರೀತಿ ಮಾಡಿ. ಇದು ನಾನು ಸಂಜೆ ಮಾಡಿರುವಂಥದ್ದು, ಸಂಜೆ 6 ಗಂಟೆಗೆ ವಿಡಿಯೋ ನಿನ್ನೆದ್ದು. ಇವತ್ತು ಬೆಳಿಗ್ಗೆ ಅಂತೂ ಸಂಪೂರ್ಣ ನನ್ನ ಮನೆ ಹತ್ರನೇ ಬಂದಿದೆ ನೀರು. ಇದು ಜಸ್ಟ್ ಇಷ್ಟೇ ರೋಡಲ್ಲೆಲ್ಲ ಬಂದಿದೆ ಅಷ್ಟೇ ಪಾಸಾಗಿ. ಹಾಗೆ ನೋಡಿ, ಏನು ಮನುಷ್ಯನ ಡೆವಲಪ್ಮೆಂಟ್ ಅಂತ ಹೇಳ್ತಾರಲ್ಲ.
ಮುಗಿಡು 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 ಮುಗಿಡು.
ಕುಡಿ ಕುಡಿ, ಕೂಗ್ಲಿಕ್ಕಿಲ್ಲ.
ಕುಡಿದ್ನಾ? ಕೂಗಿದಾಗ ಇದಾಗುದು ಅವರಿಗೆ, ಹೊರಗೆ ಹಾಕುದು ಅವನು,
ಈಗ.
ಬಾಯಲ್ಲಿ ಇಟ್ಕೊಂಡಿರ್ತಾನೆ.
ಹ್ಮ್.
<laughs>
ಬಾಟ್ಲು ಕೊಂಡು ಹೋದದ್ದು.
ಏ ಅಮ್ಮ, ಅವಳು ಜಾಲಿಯಲ್ಲಿದ್ದಾಳೆ. ಕೂಗ್ಲಿಕ್ಕಿಲ್ಲ, ಕುಡಿ ಮೆಲ್ಲಡ, ಕೆಮ್ತಿದ್ದಾನೆ.
ಕುಡಿಲಿಲ್ಲ.
ಮತ್ತೆ
ಎಲ್ಲ ಹೊರಗೆ ಹಾಕಿದ, ಎಲ್ಲ ಹೊರಗೆ ಹಾಕಿದ.
ಅದೇ ಇದರಲ್ಲಿ ಕೊಡ್ಬೇಕಿಲ್ಲ ಜಿದ್ರೆ, ಇದು ಇದೆಲ್ಲ ಒತ್ತುದು ಅದರಲ್ಲಿ ಕೊಟ್ಟರೆ ಏನಾಗುತ್ತೆ? ಬೇರೆ ಟೈಪ್ ಏನಾದರೂ ಕೊಡ್ಬೇಕು ಅವನಿಗೆ ಅಲ್ಲ?
ಅದು ಹಂಗೆ ತೆಗೆಯೋದು.
ಹಾಂ, ಈಗ ವಾಮಿಟ್ ಮಾಡಿದ.
ಈಗ.
ಬಾ ಮಗನ್. Hi friends, good morning. ಹೇಗಿದ್ದೀರಾ ನೀವೆಲ್ಲ? ಮಳೆ ಹೇಗಿದೆ? ಏನೆಲ್ಲ ಹೇಳಬೇಕು ಅಂತ ಹೇಳಿದರೆ ಮಳೆ ಹೇಗಿದೆ? ನಮ್ಮ ಮನೆಯಲ್ಲಂತೂ ಜೋರಾಗಿ ಮಳೆ ಬಂದಿದೆ. ಸೊ ಪ್ರಳಯ ಪ್ರಳಯ ಆಗಿದೆ, ಪ್ರಳಯ ಆಗಿದೆ, ಗೊತ್ತಾಯ್ತಾ? ಏನು ಹೇಳೋಣ, ನಿಮ್ಮ ಆಚೆ ಹೇಗಿದೆ ಮಳೆ ಬೆಳೆ ಎಲ್ಲ ಹೇಗಿದೆ? ಮತ್ತು wayanadu ಎಲ್ಲ, ವಯನಾಡಲ್ಲಿ ಎಲ್ಲ ಮುಳುಗಿ ಹೋಗಿದೆ ಅಲ್ಲ, ಅದೆಲ್ಲ ನೆನೆಸಿದ್ರೆ ಒಂಥರ ಬೇಜಾರು ಅನಿಸುತ್ತೆ. ಯಾಕಂತ ಹೇಳಿದರೆ ರಾತ್ರಿ ಮಲಗಿದವರೇ ಬೆಳಿಗ್ಗೆ ಎದ್ದೇಳಿಲ್ಲ ಅಂತ ಹೇಳ್ತಾರೆ. ನಮ್ಮ ಮನೆಯಲ್ಲಿ ಪ್ರಳಯ ಆಗಿದೆ ನೋಡಿ, ನೋಡಿ ಯಾವ ರೀತಿ ಆಗಿದೆ ಅಂತೇಳಿ ಪ್ರಳಯ. ನಾನು ಇದು ಫುಲ್ಲು ನೀರು ಬಂದಿದೆ, ಇದು ನಾನು ನಡೆದಾಡ್ತಿರುವ ಜಾಗ, ಇಲ್ಲಿಂದಲೇ ನೀರು ಬಂದಿದೆ. ನನಗೆ ನೀರಲ್ಲಿ ಹೋಗಲಿಕ್ಕೆ ಸಹ ಲೈಟಾಗಿ ಎಲ್ಲ ಭಯ ಇರುತ್ತೆ.
ಭಯ ಯಾಕೆಂತ ಹೇಳಿದರೆ, ಈ ಕಾಲಿಗೆಲ್ಲ ಹಾವು ಅದು ಇದೆಲ್ಲ ಸತ್ತಿದ್ರೆ ನಂಜಿ ಎಲ್ಲ ಬರುತ್ತಲ್ಲ, ಅದಕ್ಕೋಸ್ಕರ. ರೋಡಲ್ಲೆಲ್ಲ ನೀರು ಬಂದಿದೆ. ನಾನು ಆಚೆ ಸೈಡ್ ಹೋಗ್ತೇನೆ, ಹೋಗುದಿಲ್ಲ ಅಂತೆಲ್ಲ. ಈ ರೀತಿಯಾಗಿ ಬಂದಿದೆ. ಇವಾಗ ಏನಂತ ಹೇಳಿದರೆ, ಕೆಲಸಕ್ಕೆ ಹೋಗುವವರೆಲ್ಲ ಕೆಲಸಕ್ಕೆ ಹೋಗಲೇಬೇಕು, ಹೌದಲ್ಲ? ಯಾಕಂತ ಹೇಳಿದರೆ ಹೊಟ್ಟೆಪಾಡು. ಏನಂತೀರ ನೀವು? ಹಾಂ, ನನ್ನ ಮಗ ಕೈಯಲ್ಲಿದ್ದ, ನನ್ನ ಮಗುವಿಗೆ ಸಹ ಶೀತ ಆಗಿದೆ. ನನ್ನ ಮಗ ಕೈಯಲ್ಲಿದ್ದಾನೆ, ನನ್ನ ಮಗುವಿಗೆ ಸಹ ಶೀತ ಆಗಿದೆ, ಗೊತ್ತಾಯ್ತಾ? ಫುಲ್ಲು ನೀರು ನೋಡಿ ಎಲ್ಲಿಂದ ಬಂದಿದೆ ಅಂತೇಳಿ ಕಾಣೋದಿಲ್ಲ ಈಗ. ಸ್ವಲ್ಪ ಮೀನು ಬಂದಿದೆ, ಮೀನು ಬಂದಿತ್ತು ಚಿಕ್ಕದು, ನನಗೆ ತೋರಿಸಲಿಕ್ಕೆ ಆಗಲಿಲ್ಲ ಅದು. ಓಕೆ, ನೋಡಿ ಕಾಣಿಸ್ತಿದೆಯಾ? ನಾನು ಕಂಪ್ಲೀಟ್ ನೀರಲ್ಲಿ ಹೋಗ್ತಿದ್ದೇನೆ, ಗೊತ್ತಾಯ್ತಾ? ಈ ಹುಳ ಹುಪ್ಪಟೆ ಎಲ್ಲ ಇರುತ್ತೆ, ಅದಕ್ಕೆ ನನಗೆ ಭಯ ಆಗುತ್ತೆ. ಫುಲ್ಲು ನೀರು ಆವರಿಸಿದೆ, ಫುಲ್ ಅಂದರೆ ಫುಲ್ಲು. ಎಷ್ಟು ಹೇಳೋಣ ನಿಮಗೆ ನೋಡಿ, ಕಂಪ್ಲೀಟ್ ನೀರು. ಮತ್ತು ನನ್ನ ಕಾಲಿಗೆ ನೋಡಿ ಇಷ್ಟು ಬರ್ತಿದೆ. ಈ ಭಯ ಸಹ ಆಗುತ್ತೆ ಇನ್ನು ನೀರಲ್ಲಿ ಹೋಗ್ಲಿಕ್ಕೆ, ಗೊತ್ತಾಯ್ತಾ? ನಾನೇ ಬೀಳ್ತಿದ್ದೆ. ಕೆಸರಿದೆಲ್ಲ ಗೊತ್ತಾಗೋದಿಲ್ಲಲ್ಲ ನೀರೆಲ್ಲ ಬರುವಾಗ. ಮತ್ತು ಹುಳ ಉಪ್ಪಟೆ ಅದು ಇದೆಲ್ಲ ಇದ್ದರೆ. ಎಲ್ಲ ನೀರು ನೀರು ಬಂದಿದೆ. ಬಾ, ನನ್ನ ಮಗು ಸಹ ಕೈಯಲ್ಲಿದ್ದೇನೆ, ಮತ್ತು ಈ ಸೊಳ್ಳೆ ಸಹ ಕಚ್ಚುತ್ತೆ. ಹಂಗೆ ಹೇಗೋ ಬಂದಿದ್ದೇನೆ, ಮತ್ತೆ ರಿಟರ್ನ್ ಹೋಗಬೇಕು ಮನೆಗೆ. ನನ್ನ ಹಸ್ಬೆಂಡಿಗೆ ಗೊತ್ತಾದರೆ ಬೈಬೋದು. ಯಾಕೆ ಗೊತ್ತಾ? ಇದು ಹೆಂಗೆ ಹೇಳುದು, ನೀರೆಲ್ಲ ಫುಲ್ಲು. ನದಿ ನೀರು ಬಂದದ್ದು ಇದು, ಗೊತ್ತಾಯ್ತಾ? ನದಿ ನೀರು ಪಾಸಾಗಿದೆ, ಗೊತ್ತಾಯ್ತಾ? ಹಂಗೆ ಎಲ್ಲ ನೀರು ಬಂದಿದೆ. ನಾನು ಜಾಸ್ತಿ ಹೋಗುದಿಲ್ಲ, ನಿಮಗೆ ಜಸ್ಟ್ ತೋರಿಸ್ತೇನೆ. ನಮ್ಮ ಕಾಲಲ್ಲಿ ಫುಲ್ಲು ನೀರು, ಗೊತ್ತಾಯ್ತಾ? ನೋಡಿ ನನ್ನ ಕಾಲು ಎಷ್ಟು ಮುಳುಗುತ್ತೆ ಅಂತ. ಇಷ್ಟು ನೀರಿದೆ, ಎಲ್ಲ ಕಡೆ ನೀರಿದೆ ನೋಡಿ. ನದಿ ಬಸರಿ ನಿಲ್ಲು ಮಗನ, ಅಲ್ಲೇ ನದಿ ನೋಡಿ. ಮತ್ತು ದೋಣಿ ಎಲ್ಲ ತಂದು ನಿಲ್ಲಿಸಿದ್ದಾರೆ. ನದಿ ನೀರು ಫುಲ್ಲು ರೋಡಿಗೆ ಪಾಸಾಗಿದೆ ನೋಡಿ, ಎಷ್ಟು ಬಂದಿದೆ ಅಂತೇಳಿ. ರೋಡ್ ಫುಲ್ ಮುಳುಗಿ ಹೋಗಿದೆ, ಗೊತ್ತಾಯ್ತಾ? ನೀರಲ್ಲಿ. ನಾನು ನನ್ನ ಕೈಯಲ್ಲಿ ಮಗು ಇದ್ದಾನೆ, ಮಗು ಇಲ್ಲದಾಗ ನಾನು ಹೋಗ್ತೇನೆ. ಮತ್ತೀಗ ಮಳೆ ಬರಲಿಕ್ಕಾಗಿದೆ. ಇವತ್ತು ಕೂಡ ಒಂದು ವೇಳೆ ಮಳೆ ಸುರಿದ್ರುಂಟಲ್ಲ, ಸಂಪೂರ್ಣ ಇದಾಗುತ್ತೆ, ಜಲಮಯ. ನಮಗೆ ದೋಣಿಯಲ್ಲಿ ಹೋಗಬೇಕಾಗುತ್ತೆ, ಗೊತ್ತಾಯ್ತಾ? ಎಲ್ಲ ರೋಡು, ಇದು ರೋಡು ಪಾಸಾಗಿ ನೀರು ಇಷ್ಟು ಬಂದಿದೆ, ಹೆಂಗಿರ್ಬೋದು? ಈಗ ಸ್ವಲ್ಪ ಇಳಿತಾ ಬಂದಿದೆ ನೀರು ಲೈಟಾಗಿ. ಫುಲ್ ಇಡೀ ಎಲ್ಲ ನೀರುಮಯ. ನೋಡಿದ್ದ ರೋಡ್ ಯಾವುದು, ನದಿ ಯಾವುದು ಅಂತ ಗೊತ್ತೇ ಆಗೋದಿಲ್ಲ. ರೋಡು ಮತ್ತು ನದಿ ಒಂದೇ ಆಗಿದೆ, ಗೊತ್ತಾಯ್ತಾ? ಅಷ್ಟಾಗಿದೆ. ನಾನು ಒಂದು ಮೀನನ್ನು ನೋಡಿದೆ, ಆಯ್ತಾ? ಅದು ಮೀನು ಹೋಯ್ತು ನೋಡಿ. ರೋಡ್ ಮತ್ತು ನದಿ ಒಂದೇ ಆಗಿದೆ, ಏನಿಲ್ಲ, ಎಲ್ಲ ಪ್ರಳಯ ಪ್ರಳಯ ಪ್ರಳಯ. ಯಾರಾದರೂ ಕಾಪಾಡಿ ನನ್ನನ್ನು, ನಾನು ಸತ್ತು ಹೋಗುವ ಮೊದಲು ಯಾರಾದರೂ ಕಾಪಾಡಿ. ಯಾರು ಯೂಟ್ಯೂಬ್ ಫ್ರೆಂಡ್ಸ್ ನಂದು, ಯಾರು ಫೇಸ್ಬುಕ್ ಫ್ರೆಂಡ್ಸ್, ಎಲ್ಲರೂ ಬಂದು ಕಾಪಾಡಿ ನನ್ನನ್ನು. ಫುಲ್ಲು ನೀರು ಮಯ, ನಾನು ಎಲ್ಲಿಗೆ ಅಂತ ಹೋಗಲಿ? ನಾನು ಸತ್ತೋಗುತ್ತಿದ್ದೇನೆ, ಸತ್ತೋಗ್ತಿದ್ದೇನೆ, ಸತ್ತೋಗ್ತಿದ್ದೇನೆ. ಫುಲ್ಲು ಪ್ರಳಯ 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 ಪ್ರಳಯಾಂತಕ ನದಿ ನೀರು ಬಂದಿದೆ. ಫ್ರೆಂಡ್ಸ್, wayanadu ಜನರಿಗೋಸ್ಕರ ಪ್ರಾರ್ಥಿಸಿ. ನಾನು ಕೂಡ ನ್ಯೂಸಲ್ಲೆಲ್ಲ ನೋಡಿದ್ದೇನೆ. ಓಕೆ, ನನಗೆ ಹೇಗೆ ಹೋಗುದು ಅಂತಲೇ ಕಾಣುವುದಿಲ್ಲ. ನಿಲ್ಲಿ, ಫುಲ್ ಇದಾಗಿದೆ, ಎಂತಾಗಿದೆ, ಕೆಸರುಮಯ ಆಗಿದೆ ನೀರು. ನಾನು ನಡ್ಕೊಂಡು ಬಂದು ಹೆಂಗೆ ಹೋಗುದು ಕಾಣುದಿಲ್ಲ ನೋಡಿ. ಇಲ್ಲಿಂದ ಕ್ಲಿಯರ್, ಇಲ್ಲಿ ನೋಡಿ ಕಾಣಿಸ್ತಿದೆಯಾ? ಕೆಸರುಮಯ. ನಾನು ನಡ್ಕೊಂಡು ಬಂದು ಕ್ಲೀನ್ ಇತ್ತು, ನಡ್ಕೊಂಡು ಬಂದೆಲ್ಲ ಕೆಸರುಮಯ. ಹಂಗೆ ನನ್ನ ಮಗು ನೋಡಿ ನೆಗಡ್ತಾನೆ ನೀರು, ಆದರೆ ನನ್ನ ಮಗುವಿಗೆ ಜ್ವರ, ಗೊತ್ತಾಯ್ತಾ? ನಾನು ಆಲ್ರೆಡಿ ವೀಡಿಯೋಸಲ್ಲೆಲ್ಲ ಹೇಳ್ತಾ ಇದ್ದೆಲ್ಲ, ಫುಲ್ ಜ್ವರ ಬಂದಿದೆ ಮಗುವಿಗೆ ಅಂತ. ಇಲ್ಲಿ ಕಾಣುದಿಲ್ಲ, ಗೊತ್ತಾಯ್ತಾ? ಕೆಸರಿದೆ, ಕೆಸರಲ್ಲಿ ನನಗೆ ಈಗ ಎಲ್ಲಿಂದ ಹೋಗುದು ಅಂತ ಗೊತ್ತಾಗೋದಿಲ್ಲ. ಅದಕ್ಕೆ ನಾನು ಆಗ ಬೀಳ್ತಿದ್ದೆ, ಗೊತ್ತಾಯ್ತಾ? ಚೂರು ಸಹ ಕಾಣುದಿಲ್ಲ. ಎಲ್ಲಾದರೂ ಕೆಸರಲ್ಲಿ ಉದುಗಿ ಹೋದರೆ, ನಾನು ಹೋದರೆ ಪರವಾಗಿಲ್ಲ, ನನಗೇನು ಟೆನ್ಷನ್ ಇಲ್ಲ. ನಂದೆಲ್ಲ ಜೀವನ ಆಲ್ಮೋಸ್ಟ್ ಮುಗ್ದಿದೆ, ಗೊತ್ತಾಯ್ತಾ? ಮದುವೆ ಆದಮೇಲೆ, ಮಗು ಆದಮೇಲೆ ಮತ್ತೆ ಇನ್ನೆಂಥ ಜೀವನ ಇದೆ, ಆಯ್ತು ಅಲ್ಲಿಗೆ. ಬಟ್ ನನ್ನ ಮಗುವಿನ ಭವಿಷ್ಯ ನೋಡಬೇಕಲ್ಲ, ಮಗು ಇನ್ನೂ ಪ್ರಪಂಚ ನೋಡಬೇಕಷ್ಟೇ, ಗೊತ್ತಾಯ್ತಾ? ಮಗುವಿಗೋಸ್ಕರ ಮಗು ಇನ್ನೂ ಪ್ರಪಂಚ ನೋಡಬೇಕಷ್ಟೇ. ನಾನು ಏನು ಮಾಡಲಿ ಹೇಳಿ? ನನ್ನ ಮಗು, ಪ್ರಳಯ ಪ್ರಳಯ. ಇವಾಗ ಗೊತ್ತಾಗುತ್ತೆ ನೀವೆಲ್ಲ ನನ್ನ ಫ್ರೆಂಡ್ಸ ಅಂತೇಳಿ. ಫೇಸ್ಬುಕ್ ಫ್ರೆಂಡ್ಸ್, ಯೂಟ್ಯೂಬ್ ಫ್ರೆಂಡ್ಸ್, ಬನ್ನಿ ಬನ್ನಿ, ಇನ್ಸ್ಟಾ ಫ್ರೆಂಡ್ಸ್, ಬನ್ನಿ ಬನ್ನಿ, ಕಾಪಾಡಿ ನನ್ನನ್ನು, ಕಾಪಾಡಿ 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 ಕಾಪಾಡಿ. ಹೆಂಗೆ ಆಗಿದೆ ಇವತ್ತು. ಇನ್ನು 3 ದಿನ ಮಳೆ ಇದೆ ಅಂತೆ. ಮಳೆ ಇದ್ದರೆ ನಮ್ಮ ಕತೆ ಗೋವಿಂದ ಹೊಡೆಯುತ್ತೆ, ಗೊತ್ತಾಯ್ತಾ? ಹಂಗೆ ಆಗಿದೆ. ನನ್ನ ಮಗುವನ್ನು ಸಹ ನಿನ್ನೆ ರಾತ್ರಿ ನಾವು ತೋರಿಸಿರಲಿಲ್ಲ, ಅದಕ್ಕೆ ನಾನು ಸ್ವಲ್ಪ ನೋಡಲಿ ಅಂತೇಳಿ ಕರ್ಕೊಂಡು ಬಂದದ್ದು.
ಅಮ್ಮ, ಇಲ್ಲೇ ಕೆರೆ ಇದೆ ನೋಡಿ. ಎಲ್ಲೆಲ್ಲಿ ಬೇಡ. ಇದು ಗುಂಡಿ ಅಂದರೆ ಗುಂಡಿ ಇದೆ, ಸ್ವಲ್ಪ ಬಿದ್ದರೆ ಕತೆ ಗೋವಿಂದ, ಅಲ್ಲೇ ಸತ್ತೋಗ್ತೇನೆ. ನನಗಿಂತ ಹೈಟ್ ನೀರಲ್ಲಿದೆ, ನೀರಿದೆ, ಗೊತ್ತಾಯ್ತಾ? ಕಾಲು ತೊಳೆದು ಹೋಗ್ಬೇಕು ಒಳ್ಳೆ ನೀರಲ್ಲಿ. ಅಂದರೆ ಒಳ್ಳೆ ನೀರು ಏನಿಲ್ಲ, ನಮಗೆ ಬರುದು ಸಹ ನದಿದ್ದೇ ನೀರು. ಅಮ್ಮ, ಕಾರ್ಪೊರೇಷನ್ ನೀರು. ಇಲ್ಲಿ ಮಗನ, ನನ್ನ ಕೈ ನೋವಾಗಿ ಹೋಯ್ತು. ನಿಧಾನ ಹೋಗ್ಬೇಕು. ಹಾಂ. ಅಬ್ಬ ಜ ಜ ಜ ಜ ಜ ಜ ಜ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ವಾ video? Bye bye, take care.